ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿಮೂರನೇ ವಾರದ ಇವತ್ತು ಭಾನುವಾರದ ಸಂಚಿಕೆಯಲ್ಲಿ ಕಿಚ್ಚ ಆ, ಕಿಚ್ಚನ ಪಂಚಾಯಿತಿಯಲ್ಲಿ ಇವತ್ತು ಗೋಲ್ಡ್ ಸುರೇಶ್ ರವರು ರೀ ಎಂಟ್ರಿ ತಗೊಂಡಿದ್ದಾರೆ. ಅವರು ಇವಾಗ ಬಿಗ್ ಬಾಸ್ ಮನೆಗೆ ಹೋಗ್ತಾರಾ ಇಲ್ವಾ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಹಾಗೆ ಆ, ಇವತ್ತು ಮ್, ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ಏನಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಈ ವಾರ ಬಿಗ್ ಬಾಸ್ ಮನೆಗೆ ಗೋಲ್ಡ್ ಸುರೇಶ್ ರವರು ಬಂದಿದ್ದು, ಅವರು ಸಹ ಹೇಳಿದ್ದಾರೆ, ನನಗೆ ಏನಾದರೂ ಬಿಗ್ ಬಾಸ್ ಮನೆಯಿಂದ ಏನಾದ್ರು ಪುನಃ ಮನೆಯೊಳಗಡೆ ಹೋಗಿ ಅಂತ ಏನಾದರೂ ಹೇಳಿದ್ರೆ ನಾನು ಖಂಡಿತವಾಗಿ ಮನೆಯೊಳಗಡೆ ಹೋಗೋಕ್ಕೆ ರೆಡಿಯಾಗಿದ್ದೇನೆ ಅಂತ ಗೋಲ್ಡ್ ಸುರೇಶ್ ರವರು ಹೇಳ್ತಾರೆ. ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ರವರು ಮನೆಗೆ ಹೋಗಲು ಕಾರಣ ಏನಂದರೆ, ಅವರು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದ್ದು, ಆ ಬಿಸ್ನೆಸ್ಸನ್ನು ಅವರ ಹೆಂಡತಿಗೆ ವಹಿಸಿಕೊಟ್ಟು ಬಂದಿದ್ದರು ಬಿಗ್ ಬಾಸ್ ಮನೆಗೆ. ಆದರೆ ಅವರು ಬಿಸ್ನೆಸ್ಸನ್ನು ನೋಡಿಕೊಳ್ಳಲಿಕ್ಕೆ ಆಗದ ಕಾರಣ, ಆ ರೀಸನ್ನು ರಿಂದ ಅವರು ಬಿಗ್ ಬಾಸ್ ರವರನ್ನು ರಿಕ್ವೆಸ್ಟ್ ಮಾಡಿಕೊಂಡು ಗೋಲ್ಡ್ ಸುರೇಶ್ ರವರನ್ನು ಬಿಗ್ ಬಾಸ್ ಮನೆಯಿಂದ ಕಳುಹಿಸಿಕೊಡಿ ಅಂತ ಒಂದು ಮನವಿ ಮಾಡಿರ್ತಾರೆ. ಆದ್ದರಿಂದ ಬಿಗ್ ಬಾಸ್ ಮನೆಯವರು ಗೋಲ್ಡ್ ಸುರೇಶ್ ರವರನ್ನ ಕಳುಹಿಸಿಕೊಡುತ್ತಾರೆ. ಯಾಕೆಂದರೆ ಅವರು ಬಿಗ್ ಬಾಸ್ ಮನೆಯಿಂದನೇ ಹೊರಗಡೆ ಸ್ಟೇಜ್ಗೆ ಬರದೆ ಹಾಗೆ ಹೋಗಿರೋದ್ರ ಕಾರಣ ಇವತ್ತು ಶನಿವಾರ ಭಾನುವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಗೋಲ್ಡ್ ಸುರೇಶ್ ರವರನ್ನ ಕರೆದು ಅವ್ರನ್ನ ಮಾತನಾಡಿಸಿ ಮನೆಗೇನೆ ವಾಪಸ್ ವಾಪಸ್ಸು ಕಳುಹಿಸಿಕೊಡುತ್ತಾರೆ. ಗೋಲ್ಡ್ ಸುರೇಶ್ ರವರನ್ನ ಇದೇ ಕಾರಣಕ್ಕೆ ಬಿಗ್ ಬಾಸ್ನ ವೇದಿಕೆಗೆ ಕರೆಸಿ ಅವರನ್ನು ಮಾತನಾಡಿಸಿ ಅವರನ್ನು ವಾಪಸ್ಸು ಮನೆಗೆ ಕಳುಹಿಸಿಕೊಡಲಾಗುತ್ತದೆ. ಆದರೂ ಸಮೇತ ನಿಮಗೆ ಇಷ್ಟ ಇದೆಯಾ ಬಿಗ್ ಬಾಸ್ ಮನೆಯೊಳಗಡೆ ಹೋಗಲಿಕ್ಕೆ ಅಂತ ಒಂದು ಮಾತನ್ನು ಕಿಚ್ಚ ಸುದೀಪ್ ಸರ್ ಕೇಳ್ತಾರೆ. ಹೌದು, ನಾನು ಈಗಲೂ ಹೋಗಲಿಕ್ಕೆ ರೆಡಿ ಇದ್ದೀನಿ ಅಂತ ಗೋಲ್ಡ್ ಸುರೇಶ್ ರವರು ಹೇಳ್ತಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.